ಅಲ್ಲಿ ಮ್ಯಾಲ ಕೂತಾರ.
ಇದು ಅಪ್ಪನ ಕಂಪನಿ ಹೆಂಗ್ ಕೂತದ ನೋಡಗ, ಸುಟ್ಟು ಬಿಡಿ ಸುಟ್ಟು ಬಿಡಿ ಬಿದ್ದಂಗ ಆಗ್ಯದ.
ಇರ್ಲಿ ಮುತ್ತಾರ ಕರೆ ನಿನಗೊಂದು ಮಾತು ಹೇಳ್ತೀನ.
ಅಪ್ಪನ ಕಂಪನಿ ಏನ್ ಹೇಳದ್ರಿಪ್ಪ?
ಇವತ್ತಿಲ್ಲಿ ಎಷ್ಟು ಮಂದಿ ಕೂತಾರ ನಮ್ಮ ಅವ್ವನ ಬಳಗ, ಹೌದಿಲ್ಲ?
ಹಾ, ಹೌದು.
ನಮ್ಮ ಅವ್ವನ ಬಳಗ ಕೂತವ್ರಿಗೆ ಎಲ್ಲಾರ್ಗಿ ಒಬ್ಬೊಬ್ಬರಿಗೆ ಹೋಗಿ ಏನ್ ಕೇಳಿದಾಗ, ನಮ್ಮವ್ವ ಈಕಿನಿ ಅಂತ ಹೇಳಿ ಕೂನ್ ಹಿಡಿದು, ನಮ್ಮವ್ವ ಹಡದಕ್ಕಿ ಈಕಿನಿ ಅಂತ ಹೇಳಿ ನಾವ್ ಇಷ್ಟು ಮಂದ್ಯಾಗ ಕೂನ್ ನಾ ಹಿಡಿದ ರೊಕ್ಕ ನಾ ಒಯ್ತೀನಿ.
ಹಾ, ಏನ್ ಕೇಳದ? ಹೌದು. ಹಾ, ಹೌದು.
ಈ 50 ಮಂದ್ಯಾಗ ಎಷ್ಟು ಮಂದಿದ ನಿಮ್ಮ ಅಪ್ಪಗಳದ ಲಗ್ನ ಆಗ್ಯದ, ನೀ ಏನು ಕೂನ ಹೇಳಿ ರೊಕ್ಕ ಒಯ್ತಿ, ನೀ ಒಯ್.
ಹಾ, ಹೌದಾ?
ಇದು ನಾ ಬಿಟ್ರು ನೀವ್ ಬಿಡಬೇಡ್ರೆ ಮೊದಲೇ ಹೇಳಿರಿ ಮಸ್ತಾರ, ಎಲ್ಲೂ ಮಸ್ತಾರ, ನೀವು ಜೇರ್ ಬಿಟ್ರೆ ನಾ ಬಿಡಂಗಿಲ್ಲ ಅಂತ ಹೇಳಿರಿ.
ಹೌದು. ಹಾ, ಮಾತ್ರ ಹಿಡಿಯೋದು.
ಈಗ ನಿಮ್ಮ ಅಪ್ಪಗಳು ಎಷ್ಟು ಮಂದಿದ ಲಗ್ನ ಆಗ್ಯದ, ಎಷ್ಟು ಮಂದಿ ನಿಮ್ಮ ಅಪ್ಪದರ ಕರೆ ಅಪ್ಪದರ ಅಂತ ಹೇಳಿ ಅಪ್ಪನೇ ಇವ ಅನ ನಮ್ಮ ಅಪ್ಪಗ ಲಗ್ನ ಆಗ್ಯದ ಅಪ್ಪನೇ ಅನ್ಬೇಕ.
ಹಾ, ಹೌದು.
ನಮ್ಮ ಅವ್ವದರಿ ಕೂನ ಹಿಡಿದು ಹೋಗಿ ನಮ್ಮ ಅವ್ವದ ನಮ್ಮ ಅವ್ವನ ಲಗ್ನ ಆಗ್ಯದ, ನಮ್ಮ ಅವ್ವ ಇಕ್ಕಿನಿ ಅಂತ ನಾ ಕೂನ ಹಿಡಿದು ನಾ ರೊಕ್ಕ ಹೋಯ್ತೀನಿ. ಇದ್ರಾಗ ತಿಳಿದು ಹೋಗುದು ಹೆಂಗ?
ಕಟ್ಟಿ ಕಟ್ಟಿ.
ಇದ್ರಾಗ ತಿಳಿದು ಹೋಗುದೈತಿ ನೋಡಪ್ಪ ಅಪ್ಪಂದು.
ಹೌದು ಹೌದು ಹೌದು. ಹೌದು
ಅಂದ ಹಂಗೆ ತುಂಬಿ ಹೋಗಿ ಜಳಕ ಗಿಳಕ ಮಾಡಿ ಕೂತ ಊಟ ಮಾಡ್ಲಕ್ಕ ಊಟಕ್ಕೆ ಕೊಟ್ಲು, ಊಟ ಮಾಡ್ದ.
ಹೌದು.
ಆ ಮಗ ಅಳ್ಳಕತ್ತು.
ಹಾ,
ಅವ ಯಾಕರ ಅಳ್ಳಕತ್ತಾನ, ಸಂಬಸು ರಮಸು
ಹೌದು. ರೊಂಬಸ ಹುಡುಗನ.
ಹಾಲರ ಕುಡಿಸು ಅಂದತ್ತ.
ಹೌದು
ಎಲ್ಲಿ ಹಾಲು ಕುಡಿಸುದ್ರಿ? ಎಮ್ಮೆ ಹಾಲು ಕುಡಿಸಿ, ನನ್ನ ಹಾಲು ಕುಡಿಸಿನ ಕರೆ ಏನ ಗಪ್ಪಾಗಲಗನ.
ಹೌದು.
ಈ ಮಗನಿಗೊಂದು ಆನೆ ಬೇಕತ್ತ, ಆಡ್ಲಕ್ಕ ಆನೆ ಅಂದದು.
ಹಾ, ಏನೋ ಆಯ್ಲ ಕಾಣಿ.
ಆಡ್ಲಕ್ಕ ಆನೆ ಬೇಕತ್ತ ಅಂದ್ರತ್ತ ಮಗನ ಮನ್ಯಾಗ ವೈನಿ.
ಹೌದು. ಅವಾಗ್ರಿ
ಅವಾಗ ಇವ ಅಂದತ್ತ, ಜಾತ್ರೆ ಇಲ್ಲ ಏನಿಲ್ಲ, ಎಲ್ಲಿ ತರದ ಆನೆ ಎಂದತ್ತ.
ಹಾ,
ಇಲ್ಲ ಆನೆ ತರುತ್ತಾನ ಅವ ಗಪ್ಪಾಗಂಗಿಲ್ಲ ಅಂದಾಗ ಇವ ಅಂದತ್ ಸಿದ್ದರಾಮಣ್ಣ, ನಾನೇ ಸ್ವಲ್ಪ ಮನ್ಯಾಗ ಆನೆ ಹಂಗ ಡೊಗ್ತೀನಿ, ಮ್ಯಾಲ ಕುಂದ್ರಸು ಮಗನಿಗೆ ಅಂದತ್ತ.
ಏನತ್ತ? ಹೆಂಗ ಅಮ್ಗಾಲ ಹಚ್ಚಿ ನಡೀತೀನಿ ನೀ?
ಅವಾಗ ಗಪ್ಪ ಮಗನ ಹೆಚ್ಚು ನಡಿತೀನಿ ಮ್ಯಾಲ ಕುಂದ್ರಸು ಅಂದಾಗ ಬಗ್ಗಂದ್ಲತ್ತ ಹೆಂಡತಿ.
ಹೌದು. ಹಾ, ಅವಾಗ ಬಾಗು ಗೊತ್ತಿಲ್ಲಿ ಮಗನ ಬಿಡಕ.
ಡೊಗ್ಗು ನಮ್ಮ ಮೊಯ್ನಿ ಮನ್ಯಾಗ ಗಜ್ಜಿಗಮ್ಮ ಡೊಗ್ಗಿಸ್ತಾಳ ನಿನಗ.
ಹಾ,
ಹೆಣ್ಮಕ್ಳಂದ್ರ ಸಾಮಾನ್ಯ ತಿಳ್ಕೊಬೇಡ.
ಕುಣಿತಾನ.
ಆ ಮಗನ ಮಾತಿಗಾಗಿ ಹೆಂಡತಿ ಮಾತಿಗಾಗಿ ಡೊಗ್ಗಿ ನಿಂತ ಮಗಲಂಡಿ ಹಚ್ಚಿ ಮ್ಯಾಲ ಮಗನ ಕುಂಡ್ರಸು ಐನಿ ಕುಂದರ್ಸಿ
ಹೌದು. ಮಗ ಸಂಬಾಯ್ ತಾಕದಿರ ಮಗ ಅಳೋದು ಕಮ್ಮ ಅಕ್ಕದ.
ಅಳದು ಕಮ್ಮ ಆತ ಅಂತ ಹೇಳಿ ಕುಂದರ್ಸುದು.
ಹೌದು.
ವೈನಿ ಮನ್ಯಾಗ ಜಾಬಾದಿ ಕುಂಡಿ ಚೂಟ್ ಬಿಡ್ಲ ಹುಡುಗ.
ಹಾ, ಇನ್ನಿಟ್ಟು ತೀರಾ ಅಳಂಗ.
ಕುಂಡಿ ಚೂಡ್ದು ಮತ್ತೆ ಜಗ್ ಜಗ್ ಅಳಕತ್ತದು.
ಹೌದು.
ಯಾಕ ಆನಿ ಬೇಡದ ಆನಿ ಹಂಗ ನಿಂತೀನಿ, ಮ್ಯಾಲ ಕೂತಾನ ಮಗ ಮತ್ತ ಕಳ್ಳಕತ್ತ ಅಂದತ್ತಿವ.
ಹಾ, ಅವಾಗ ಏನಂದ್ರಿಪ್ಪ ವೈನಿ?
ಆ ವೈನಿ ಅಂದ್ರತ್ತ, ಇಲ್ರಿ ನನಗೂ ಮ್ಯಾಲ ಕುಂದ್ರಲ್ಲಕತ್ತೇನ್ರಿ,
ಹಾ, ನನಗೂ ಮ್ಯಾಲ್ ಕುಂಡ್ರಲ್ಲಕತ್ತ.
ನನಗೂ ಮ್ಯಾಲ ಕುಂದ್ರಲ್ಲಕತ್ತೇನ್ರಿ ಅಂದ್ಕೋಲೇನ. ಇನ್ನು ಮಗ ಅಳದ್ರೆ ಗಪ್ಪ ಆತದ ಕುಂದ್ರು ಅಂದತ್ತಿವ.
ಹಾ, ಕುಂದ್ರ ಕುಂದ್ರ ಯಾಕೆ ಇರ್ಲ ಕುಂದ್ರ ನನಗೇನಾಕದ? ಹೌ
ಕುಂದ್ರು ಅಂದ ಕೂಡಲೇ ವೈನಿನ ಮ್ಯಾಲ ಕೂತಲೆ ಕೂತು ಸುಮ್ಮ ಕುಂಡ್ರಿ.
ಹೌ.
ಮತ್ತೆ ಕುಂಡಿ ಚೂಡ್ದು ಮುಂದೆ ಹೆಣ್ಮಗಳು ಮಗನಿಗೆ ಮತ್ತ ಅಳಕತ್ತ, ಮತ್ತ ಚಟ್ನಿ ಚೀರ್ಲಕತ್ತ.
ಏನು ಮಗನಿಗೆ? ಹೌದು ಹೌದು.
ಯಾಕ ಅವ ಕೂತಾನ ನೀ ಕೂತಿದ್ ಮತ್ತೆ ಕಳ್ಳಕತ್ತ ಸೋದಿ ಮಗ ಇವ ಅಂದತ್ತಿವ.
ಹಾ ಹಾ, ಯಾಕೆ ಅಳಕತ್ತ ಇವ?
ಅವಾಗ ಅಂದಳತ್ತ ವೈನಿ, ಇಲ್ರಿ ಯಾಕೆ ಅಲ್ಲಕತ್ತೇನಂದ್ರ ಮನ್ಯಾಗ ಆಡಿ ಆಡಿ ಸಾಕಾಯ್ತತ್ತ, ಇನ್ ಅಗಸಿಗೆ ನಡಿ ಅಲ್ಲಕತ್ತೇನ್ರಿ ಅಂದಳತ್ತ.
ಏನನ್ನಲ್ರಿ ವೈನಿ? ಹಾ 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 ಹಂಗಾಗಿರಬಾರ್ದು.
ಅದಕ್ಕ ಹೆಣ್ಣು ಕಡಿಮೆ ಅಂತ ತಿಳ್ಕೊಂಡೆ ಅಂದ್ರೆ ಡುಬ್ಬದ ಮ್ಯಾಲ ಕೂತ್ ಮನ್ಯಾಗ ಅಲ್ಲ ಅಗಸಿತನ ಮ್ಯಾಲ ಕೂತ್ ಹೋಗು ನಮ್ಮ ಹೌದಿರೋದಾರಲ್ಲಿ.
ಹೌದಾ? ಹಾ,
ನೀ ಅಟ್ಟ ಶ್ರೇಷ್ಠ ಇದ್ದಿ, ನೀ ಅಟ್ಟ ಬಿಗುವಿದ್ದಿ, ಅಟ್ಟ ನಿನ್ನಲ್ಲಿ ತಾಕತ್ತಿತ್ತಂದ್ರ ನಿನಗ್ಯಾಕ ಬಸ್ ಫ್ರೀ ಮಾಡ್ತಿಲ್ಲ?
ಹೌದು.
ಗೌರ್ಮೆಂಟ್ದಾಗ ಹೋಗಿ ರೊಕ್ಕ ತಗೋತಾನ ಗೊತ್ತಾಗ ಹುದ್ದಿ.
ಹಾ,
ಅವ್ವರಿಗೆ ತಗೊಂಡ್ ಯಾರಿಗೆ ತಗೋತಾನ ನೋಡಮ್ಮ ರೊಕ್ಕ.
ಹೆಂಗ ತೋತಾರ? ಸುಮ್ ಮಾತಾಡ್ತಾನ ಅವ. ಏನ್ ಅವ್ ಮನ್ಸಿಗೆ ಬಂದಾಗ ಮಾತಾಡವ ಒಟ್ಟ.
ಕುಡ್ದು ಎಷ್ಟು ಚಂದ ಕುಡ್ದ ನೋಡ್ರಿ, ಏನ್ ರಾಗ ಮಾಡ್ದು, ಯಾವಾದ ರಾಗ ಮಾಡ್ದನು.
ಹಾ, ಬತ್ತಿಸ್ರಾಗ ಮಾಡ್ದ, ಒಟ್ಟಿಸ್ರಾಗ ಮಾಡ್ದ.
ಹಲೋ ಹಲೋ,
ಈಗ ರೀ ಅವ ಕುಣದ ಹೆಂಗ್ ಕುಣದ ಗೊತ್ತದೇನ್ರಿ?
ಹೆಂಗ
ನಾನು ಈ ವರ್ಷ ಹಿರ್ಗುಡಕ್ಕೆ ಎಲ್ಲ ಜಾತ್ರೆಗೆ ಹೋಗಿದ್ದೆ. ಅಲ್ಲಿ ಬಾಂಬೆದಿದ್ದ ಒಂದು ಜಾಗ ಬರ್ತದ್ರಿ, ಬಾಂಬೆದಿದ್ದ ಜಾಗ ಬರ್ತದ ಎಲ್ಲ ಹುಡ್ದಾಗ 10ಕ್ಕೆ ಬರ್ತದ್ರಿ. ಅದ್ರ ಮುಂದ ಕುಣಿತಿರ್ತಾರ ಗಂಡಸೋಗಿ, ಸೇಮ್ it same ಹಂಗೆ ಕುಣಿತಾನ.
ಇಲ್ಲ ಕುಡಿಲಿ, ಕುಣತ್ ಮಾಡ್ರಿ, ನಗಲ್ ನಲಗ್ ಮಾಡ್ರಿ, ಡ್ಯಾನ್ಸ್ ಮಾಡ್ರಿ, ಎಲ್ಲಾ ಮಾಡ್ರಿ.
ಹಾ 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 ಏನ್ರಿ?
ಅದಕ್ಕೆ ರಾಗ ಒಬ್ಬ ಒಮ್ಮೆ ಏನ ಅಂತಂದು ಹಾಡ್ದ ನೋಡಪ್ಪ.
ಅವ ಎಮ್ಮೆ ಕೊಳ ಲಿಂಗ ಕಟ್ಟಿದ್ರೆ ಚಂದ ಕಾಣುದೇನಯ್ಯ, ಆಗಿನ ಕೊರಳಲ್ಲಿ ಮಲಿ ಇದ್ದರೆ ಹಾಲು ಬರುವುದೇನಯ್ಯ, ಯಾವ ನನ್ನ ಕುಮಾರ ಕಕ್ಕಯ್ಯ ಅವನೇ ಅವನ ಸತ್ಯದ ಅವನು ಕಕ್ಕಯ್ಯನ ಬಿಟ್ಟು ಇವ್ ದಿಕ್ಕು ತಪ್ಪತದಂತೇಳಿ ಇಕ್ಕಿರಿ ಹೋದ.
ಇರ್ಲಿ, ಅದಕ್ಕ ಇನ್ನೊಂದು ಮಾತನ್ನು ಹೇಳುದದ.
ಹಿಂಗ ಏನ್ ಹೇಳಿದ್ರಿಪ್ಪ?
ಇವತ್ತಕ್ಕ ನಮ್ಮ ಕುರ್ನಳ್ಳಿ ಗ್ರಾಮದವ್ರಿಗೆ ಒಂದು ಕೈ ಮುಗಿದು ಕೇಳ್ಕೊಳ್ಳೋದನ್ನ, ಎರಡು ಮಕ್ಕಳು ನಿಮ್ಮೂರ ಅಂತ ಹೇಳಿನ, ಎರಡು ಈ ಮನಿ ಮಕ್ಕಳು ನಿಮ್ಮ ಊರಿನ ಮಕ್ಕಳು ತಿಳ್ಕೊಂಡೇನಿ.
ಹಾ,
ಇಬ್ಬರಿಗೆ ಅಷ್ಟೇ ಕೊಡ್ಬೇಕು ಆಟ, ಇಬ್ಬರಿಗೆ ಅಷ್ಟೇ ತೂಕಿಡ್ಬೇಕು.
ಹೌದು, ಹಾ, ಹೌದು,
ಈಗ ನಮ್ಮ ಕಂಪನಿ ದ್ವಾರದ, ನಮ್ಮ ಕಂಪನಿ ನೀರ್ ಕಾಸ್ಲಾಕ ಹಸುಬಿಡ್ತೀನಿ, ನಾಲ್ಕಕ್ಕೆ ಕಳಿಸ್ತೀನಿ ಅಂತ ಹೇಳ ನಾವು, ಹೌದಿಲ್ಲ?
ಹೇಳ್ಯಾನ. ಹೌದು,
ಇಲ್ಲಿ ಎಷ್ಟೋ ಮಂದಿ ಒಂದ ಕಮ್ಮಿ ಕಮ್ಮಿ ಒಂದ್ 50-50 ಮಂದಿ ಕೂತದ ಈ ಕಡೆ ಗಂಡಾಳ ನಿಮ್ಮ ಅಪ್ಪನ ಕಂಪನಿ, ಈ ಕಡೆ ನಮ್ಮ ಅವನ ಕಂಪನಿ ಒಂದ್ 10-20 ಮಂದಿ ಈ ಕಡೆ ಕೂತಾರ, ಅಲ್ಲಿ ಮೂಲ್ಯಾಗ ಕೂತಾರ, ಅಲ್ಲಿ ಮ್ಯಾಲ ಕೂತಾರ.
ಹಾ, ಹೌದು, ಹೌದು. ಇದು ಅಪ್ಪನ ಕಂಪನಿ ಹೆಂಗ್ ಕೂತದ ನೋಡಗ, ಸುಟ್ಟು ಬಿಡಿ ಸುಟ್ಟು ಬಿಡಿ ಬಿದ್ದಂಗ
ಇರ್ಲಿ ಮುತ್ತಾರ ಕರೆ ನಿನಗೊಂದು ಮಾತು ಹೇಳ್ತೀನ.
ಅಪ್ಪನ ಕಂಪನಿ. ಏನ್ ಹೇಳದ್ರಿಪ್ಪ?
ಇವತ್ತಿಲ್ಲಿ ಎಷ್ಟು ಮಂದಿ ಕೂತಾರ ನಮ್ಮ ಅವ್ವನ ಬಳಗ, ಹೌದಿಲ್ಲ?
ಹಾ, ಹೌದು.
ನಮ್ಮ ಅವ್ವನ ಬಳಗ ಕೂತವ್ರಿಗೆ ಎಲ್ಲಾರ್ಗಿ ಒಬ್ಬೊಬ್ಬರಿಗೆ ಹೋಗಿ ಏನ್ ಕೇಳುದದ, ನಮ್ಮವ್ವ ಈಕಿನಿ ಅಂತ ಹೇಳಿ ಕೂನ್ ಹಿಡಿದು, ನಮ್ಮವ್ವ ಹಡದಕ್ಕಿ ಈಕಿನಿ ಅಂತ ಹೇಳಿ ನಾವ್ ಎಷ್ಟು ಮಂದ್ಯಾಗ ಕೂನ್ ನಾ ಹಿಡಿದ ರೊಕ್ಕ ನಾವ್ ಒಯ್ತೀನಿ.
ಹಾ, ಏನ್ ಕೇಳುದದ? ಹೌದು, ಹಾ, ಹೌದು,
ಈ 50 ಮಂದ್ಯಾಗ ಎಷ್ಟು ಮಂದಿದ ನಿಮ್ಮ ಅಪ್ಪಗಳದ ಲಗ್ನ ಆಗ್ಯದ, ನೀ ಏನು ಕೂನ ಹೇಳಿ ರೊಕ್ಕ ಹೋಯ್ತಿ, ನೀ ಒಯ್.
ಹಾ, ಹೌದಾ?
ನಾ ಬಿಟ್ರು ನೀವ್ ಬಿಡಬೇಡ್ರೆ ಮೊದಲೇ ಹೇಳಿರಿ ಮಸ್ತರ, ಎಲ್ಲೂ ಮಸ್ತರ, ನೀವು ಜೇರ್ ಬಿಟ್ರೆ ನಾ ಬಿಡಂಗಿಲ್ಲ ಅಂತ ಹೇಳಿರಿ.
ಹೌದು, ಹಾ ಮಾತ್ರ ಹಿಡಿಯೋದು.
ಈಗ ನಿಮ್ಮ ಅಪ್ಪಗಳು ಎಷ್ಟು ಮಂದಿದ ಲಗ್ನ ಆಗ್ಯದ, ಎಷ್ಟು ಮಂದಿ ನಿಮ್ಮ ಅಪ್ಪದರ ಕರೆ ಅಪ್ಪದರ ಅಂತ ಹೇಳಿ ಅಪ್ಪನ ಇವ ಅನ ನಮ್ಮ ಅಪ್ಪಗ ಲಗ್ನ ಆಗ್ಯದ ಅಪ್ಪನೇ ಅನ್ಬೇಕ.
ಹಾ ಹೌದು.
ನಮ್ಮ ಅವ್ವದಾರಿ ಕೂನ ಹಿಡಿದು ಹೋಗಿ ನಮ್ಮ ಅವ್ವದ ನಮ್ಮ ಅವ್ವ ಲಗ್ನ ಆಗ್ಯದ, ನಮ್ಮ ಅವ್ವ ಇಕ್ಕಿನಿ ಅಂತ ನಾ ಕೂನ ಹಿಡಿದು ನಾ
ಕಟ್ಟಿ ಕಟ್ಟಿ.
ಇದ್ರಾಗ ತಿಳಿದು ಹೋಗುದೈತ್ ನೋಡಪ್ಪ ಅಪ್ಪಂದು.
ಹೌದು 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 ಹೌದು.
ಹಾ ಹೌದಿಲ್ಲ?
ಇದು ನಮ್ಮ ಅವ್ವ ನಮ್ಮ ಅಪ್ಪನದು ಈಗ ಗೊತ್ತಾಕದ.
ಈಗ ಗೊತ್ತಾತದ.
ಹೊತ್ತು ಹೊತ್ತು ಆಟ ಮಾರಿ ಗೊತ್ತಾಕದ, ಏನ್ ಗೊತ್ತಾಗಲ್ಲ ಅವಂಗ.
ಹಾ,
ಜೀಪ್ನಾಗ ಹೋಗಿ ಕೂತಾನ, ಮಕ್ಕೊಂದ್ರ ಮಕ್ಕಳ ಪಕ್ಕಿನಿ ನಾವು.
ಇದು ಹೆಂಗದ ಗೊತ್ತ? ಜಾನಪದ ಹಾಡನಪ್ಪ ಮೈಲಾರಿ.
ಹೆಂಗ ಹಾಡ್ರಿ ಮೈಲಾರಿ?
ಹತ್ರದ ತಂಡಿ ಏನು ನಿನ್ನ ತಿಂಡಿ, ಬಾಯಾಗ ಇಡ್ತೀನಿ ಉಂಡಿ, ಶೆಡ್ಡಿಗೆ ಬಾರ ಗಿಂಡಿ.
ಡಿಕ್ನಕ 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 ಡಿಕ್.
ಎಲ್ಲ ಹಾಡೋದಲ್ಲ ಅಂತ ಹೇಳಿ ಹಾಡಲಾರ್ದಂಗೆ ಇವೆಲ್ಲ.
ಇದು ಅವನ ಮ್ಯೂಸಿಕ್ ಡಿಂಕನಕ್ಕ ಡಿಂಕನಕ್ಕ ಮ್ಯೂಸಿಕ್.
ಇಲ್ಲ, ನಾನು ಬಿಚಿಕ್ರಿ.
ಹಾ,
ಎಲ್ಲ ಜಾನಪದ ಹಾಡಬೇಕು, ಹಾಡಬಾರ್ದು ಅಂತ ಉದ್ದೇಶ ನಮ್ದು.
ಶಿವನ ಮಗಳು ಶ್ರೀದೇವಿಗೆ ಹಿಡಿದು ತಪ್ಪು. ಬಂಡಿ ಹೊಡಿ ಕುಟುಂಬಕ್ಕೆ ಹೊಂಟಾಳ ಮಾಡುತ್ತೆ ಸುಣ್ಣ. ಕೈಲಾಸ ಬಿಟ್ಟು ಮರ್ತ ಕೈಲಾಸ ಮಠದಾಗ, ಕೈಲಾಸ ಬಿಟ್ಟು ಮರ್ತ ಕೈಲಾಸ ಮಠದಾಗ. ಸಂಗ ಬಂದಾಳಲಿಂಗ ವ್ಯರ್ಥ ಕಾಲ ಕುಡಿಯೋರು ತಮ್ಮ ತಿರುಗಾಡಿ ಬಲ್ಲಂಗ, ಗುರುವಿನ ಸೇವೆ ಮಾಡಿ ಮೂರು ತವಳ ತರ ಇದೆ ಒಮ್ಮೆ ಮ್ಯಾಗ, ಗುರುವಿನ ಸೇವೆ ಮಾಡಿ ಗುರು ತವಳ ತರ ಇದೆ ಒಮ್ಮೆ ಮ್ಯಾಗ. ಶಿವನ ಮಗಳು ಶ್ರೀದೇವಿಗೆ ಹಿಡಿದು ತಪ್ಪಗುಂಗ. ಕಾನನ ಬಂದು ಹೊಡಿ ಕೊಟ್ಟು ಹೊಂಟಾಳ ಮಾಡುತ್ತೆ ಸೋಂಗ. ಕೈಲಾಸ ಬಿಟ್ಟು ಮರ್ತ ಕೈಲಾಸ ಮಠದಾಗ, ಕೈಲಾಸ ಬಿಟ್ಟು ಮರ್ತ ಕೈಲಾಸ ಮಠದಾಗ. ಸಂಗ ಬಂದಾಳಲಿಂಗ ವ್ಯರ್ಥ ಕಾಲ ಅದಕ್ಕೆ ಸಿದ್ದರಾಮಣ್ಣ ಮಾತನ್ನ ಹೇಳ್ದ.
ಏನ್ ಹೇಳಿದ್ರಿಪ್ಪ?
ಫಸ್ಟ್ ಪ್ರಥಮದಲ್ಲಿ ಬಂದು ಗುರುವಿನ ಸ್ತೋತ್ರವನ್ನ ಮಾಡ್ದಿ.
ಹೌದು.
ನಿನಗ ಕಲಿಸಿರ್ತಕ್ಕಂಥ ಗುರುವಿನ ಹೆಸರು ಯಾಕೆ ತೋಳಿಲ್ಲ?
ಗುರು ಅಂದ್ರ ದೊಡ್ಡವ.
ಗುರು ಅಂದ್ರ ದೊಡ್ಡವ.
ಯಾಕೆ
ಈಗ ನಿನಗೆ ಯಾರು ಕಲಿಸ್ಯಾರಪ್ಪ ಅಂತಂದ್ರ ಮಾಸ್ತರ ಸಾಲಾಗಿದ್ದ ಮಾಸ್ತರ್ ಇಂಥವ್ ಕಲಿಸ್ಯಾನ ಅಂತ ಹೇಳಿ ಹೆಸರು ಹೇಳ್ಬೇಕಾಗ್ತದ
ಅವನ ಅಂತೇಳಿ ಮಾಸ್ತರ್ ಕೇಳ್ದ.
ಕೇಳ್ದ. ಅಲ್ಲಿ ಮಾಸ್ತರ್ ಸಾಲಾಗ ಕೇಳ್ದ ಕರೆ ನಿನಗೆ ಹುಡುಗು ಕೇಳ್ತಾನ ಕಡಕ್ ನಾವ.
ಏನತ್ತ?
ಏ ತಮ್ಮ, ನಿನಗೆ ಯಾವ ಮಾಸ್ತರ್ ಕಲ್ಸ್ಯಾನೋ ಅಂದ್ರೆ ಇಂಥ ಮಾಸ್ತರ್ ಕಲ್ಸ್ಯಾನ ಅಂತ ಹೇಳ್ತಾನವ.
ಹೌದು.
ಇಲ್ಲಿ ನನಗೆ ಯಾರೇ ಕೇಳಿರೇನ್ರಿ ನೀವು? ನಿಮಗೆ ಯಾವ ಮಾಸ್ತರ್ ಕಲ್ಸ್ಯಾನ ಅಂತ ಕೇಳಿರೇನು? ಏನೇನ್ ಕುಮಶಿಗೆ ಕೇಳ್ಯಾನ ನನಗ? ಇಲ್ಲ.
ಇಲ್ಲ.
ಕೇಳಿಲ್ಲ. ಹೌದಿಲ್ಲ, ಕಲ್ಸಿದಿ ಎಲ್ಲ ಇಡೀ ಜಗತ್ತಿಗೆ ಗೊತ್ತದ, ನಾಡಿಗೆ ಗೊತ್ತದ, ಯಾರು ಕಲಿಸ್ಯಾರ ಅನ್ನೋದು ಗೊತ್ತದ ಎಲ್ಲಾರ್ಗಿ.
ಹೌದು.
ಒಂದು ಕಾಡ ನೋಡಿಲ್ಲ ನನ್ನ ಕಾಡ.
ಇಲ್ಲ ಇಲ್ಲ, ಇವನು
ನನ್ನ ಕಾಡದಲ್ಲ ಗುರುವಿಗೆ ಹಕ್ಕಿನೋ ಇಲ್ಲ?
ನೋಡ್ಯಾನ, ತರಕಿಲ್ಲ.
ಇಂಗಳೇಶ್ವರ ಮೈಬೂ ಸುಬಾನಿ ಕಲಿಸ್ಯಾನ, ಮೈಬೂ ಮಾಸ್ತರ್ ಕಾರಣಾಗ ಹಕ್ಕಿನಿಲ್ಲ.
ತರಕಿಲ್ಲ, ತರಕಿಲ್ಲ.
ನೀವೆಲ್ಲ ಡಾಂಬಿಕ್ಕಿ ಎಲ್ಲರ ಮಂದ್ಯಾಗ ನನ್ನ ಗುರು ಹಡಗಲಿ ಮಾಯಣ ಮುತ್ತಿ ಅದನ ಅವರದರ ಇವ್ರ ಅಂತ ಹೇಳಿ ಮಂದ್ಯಾಗ ಡಾಂಬಿಕ್ಕಿ ಮಾಡಿ ಇವರೇ ಕಲಿಸ್ಯಾರತ್ತ ನೀವು ಹೇಳ್ಕೋತೀರಿ ಕರೆ. ನಮ್ಮದು ಗುರುವಿಗೆ ನನ್ನ ಮನಸ್ಸಿನ ಎಲ್ಲಿ ಇಟ್ಟುಕೊಂಡಿದ್ದ ಹಾರ್ಟ್ನಾಗ, ಹಾರ್ಟ್ನಾಗ.
ಎದೆಯಾಗ, ಎದೆಯಾಗ.
ಇಲ್ಲಿ ಎದ್ಯಾಗ ನನ್ನ ಹಾರ್ಟ್ನಾಗ ನನ್ನ ಗುರು ಅದನ. ನನ್ನ ಉಸಿರು ಹೋದ್ರ ನನ್ನ ಗುರುವಿನ ಹೆಸರು ಹೋಗ್ಬೇಕು, ಅಡತನ ಹೆಸರು ಹೋಗುದಲ್ಲ.
ಹೌದು.
ನೀವು ಸುಮ್ಮನೆ ಡಾಂಬಿಕ ಮಾಯಣ ಪೂಜಾರಿ ಕಲ್ಸ್ಯಾನ, ಅವ್ರು ಕಲ್ಸ್ಯಾನ ಮಂದ್ಯಾಗ ಹೇಳೋದು ಅಲ್ಲದು. ಇಲ್ಲಿ ಹಾರ್ಟ್ನಾಗ ಬೇಕು, ಹಾರ್ಟ್ನಾಗ.
ಎದೆಯಾಗಿ ಮೂಡಿರ್ಬೇಕು. ಹನುಮಂತ ರಾಮ ಲಕ್ಷ್ಮಣ ಹನುಮಂತ ಹಿಂಗ ಸೀಳದಗಳು ಹೆಂಗ್ ಬರ್ತಾವ, ಹನುಮಂತ ಹಂಗ ಕಾಣ್ತಿರ್ಬೇಕು.
ಇದು ಮತ್ತ ಹಾರ್ಟ್ ಇಲ್ಲಿ ಎದಾಗಿರ್ತದೆ, ಬೆನ್ನಾಗ ದೊಡ್ಡದಾಗಿರ್ತದೇನು?
ಮತ್ತ ನಾನು ಅಲ್ಲೇ ಅಂತ ಹೇಳೇನ್ರಿ.
ಅದಕ್ಕ ಹಂಗ ಹೇಳ್ಕೊತ ಹೆಸರು ಹೇಳುದು, ಹೆಸರು ಹೇಳಿದ್ರೆ ಗುರು ಅಂತಾರ ಅಂತ ಹಂಗೇನ್ ತಿಳ್ಕೊಬೇಡ. ಅವ್ರು ಎಲ್ಲಿ ಕುಂಡ್ರಿಸಬೇಕು ಗುರುವಿನ, ಎಲ್ಲಿ ಇಡಬೇಕು, ಅಲ್ಲಿ ಇಟ್ಟಿದ್ಕೊಂಡಿದ್ ನಾವು.
ಹೌದು.
ನೀ ಕೇಳಿದವ್ರಿಗೆ ಹೇಳ್ತೀನಲ್ಲ ಉತ್ತರ, ನಿನಗೆ ಯಾರು ಕಲ್ಸ್ಯಾರ ಅಂತ ಹೇಳ್ತೀನಿ ಅವ್ರ ಹೆಸರ.
ಹೌದ್.
ನೀ ಕೇಳಿಲ್ಲ, ನಾ ಹೇಳಿಲ್ಲ.
ಗುರು ಯಾರು ನಿನ್ಗತ್ತ ಕೇಳಿ ಏನೋಪ್ಪ?
ಹೇಳ ಕೇಳು, ನಿನಗೆ ಕಲಿಸದ ಗುರು ಯಾರು ಅಂತ ಕೇಳಿ ಹೇಳ್ತೀನಿ. ಅವಾಗ ವಿಜಯಪುರ ಜಿಲ್ಲಾ ಬಸವನ ಬಾಗೇವಾಡಿ ತಾಲೂಕಿನ ಇಂಗಳೇಶ್ವರ ಗ್ರಾಮಕ್ಕಿದ್ದಿರ್ತಕ್ಕಂಥ ಮೈಬೂ ಮಾಸ್ತರ್ ಅಂತ ನಿನಗೆ ಹೇಳ್ತೀನಿ ನಾ ಉತ್ತರ.
ಹೌದ.
ನೀ ಕೇಳಿಲ್ಲ ನನಗ.
ನಾ ಹೇಳಿಲ್ಲ ನಿನಗ.
ಇರ್ಲಿ.
ಎಟ್ಟರೆ ಹುಚ್ಚಾತಪ್ಪ ಬರ್ಬರ್ತಾ ಏನ. ಮೊದಲು ಸಣ್ಣ ಇದ್ದಾಗ ಶಾಣೆ ಇದ್ದಿ, ಮೂರ್ ಮಕ್ಕಳು ಹಡದಿಂದ ಬುದ್ಧಿನೇ ಹೋಗ್ಯಾದ ನಿಂದು.
ಮೂರ್ ಹರ್ದಾನ್ರಿ, ಮೂರ್ ಹರ್ದಾನ.
ಅದಕ್ಕೆ ಹೇಳ ಯಾಕ ಬಿಟ್ಟಾನ ಹೆಣ್ಣಿಸು ಗಂಡಿಸು ಅಂತ ಹೇಳಿ.
ಹಾ, ಹೇಳ್ತಿದ್ದ, ನಮ್ಗೆ ಕೇಳೋದಾಲಿಲ್ಲ ಅವಂಗ.
ಏನ ಅಂತಾರ, ಹಾಸಿಗೆಡಿಗೆ ಹಾಸಿಗೆ ಕರ್ಕೊಂಡು ಬಿಸ್ಕಾಡಿ ಮೂರ್ ಮೊಳ ಕೌದಿ ಇರ್ತಿತ್ತು.
ನೋಡ್ರಿ ಎಷ್ಟ್ ಚಂದ ಹೇಳ್ತಾನ ನೋಡ್ರಿ, ಮಂದ್ಯಾಗ ನಿಂತು ನಾನು ಮೂರು ಮಕ್ಕಳು ಅವ ಅಂತ ಹೇಳ್ತಾನ. ಹಣಿ ಹಣಿ ಹೊಡ್ಕೊಳ್ಳೇನ.
ದೇಶದೊಳಗ ಜಾಹೀರಾಯ್ತ ಕೊಕಟನೂರು ಸಂಘ.
ಭಕ್ತರು ಬಂದರು ಹಚ್ಕೊಂಡು ಹೊಡಿತೀನಿ ದೇವರ ಮುಂದಕ್ಕೆ.
ಹೌದಾ?
ಏ ಸೊನ್ನದ ಶರಣನ ಪದಗಳು ಕೇಳಿದ್ರೆ ಅದಕ್ಕ ಯಾವತ್ತು ನಾವು ಹಿಂದ ಗುರುವ, ಮುಂದ ಗುರಿ, ಹೌದಿಲ್ಲ?
ಹೌದು. ಏನು? ಹೌದು, ಗುರಿ ನಮ್ಮ ಪದ್ಧತಿ.
ನಮ್ಮ ಪದ್ಧತಿ ಏನೇ ಕೇಳಿ ಏನೇ ಹೇಳಿ ಅವ್ರು ನಮ್ಮ ಇಂಗ್ಲೇಶ್ವರ ಮೈಬೂಬ್ ಸುಬಾನಿಯರು ಮೈಬೂಬ್ ಮಾಸ್ತರ್ ಅವರು ಕಲಿಸಿ ಬಿಟ್ಟು ಬಿಟ್ಟಾರ.
ಹೌದು ಹೌದು.
ಅವ್ರೀಗ ಕಲಿಸ್ಯಾರ, ಹಂಗೆ ಹಿಡ್ತಾನ ಕೈ ಹಿಡಿದು ಕಲಿಸೋದಿರ್ತದ, ಹಿಂಗ್ ಬರೀ ಹಿಂಗ್ ಬರೀಯಪ್ಪ ಅಂತ ಹೇಳಿ ಕಲಿಸ್ಯಾರ.
ಹಾ, ಕಲಿಸ್ಯಾರ. ಹೌದು, ಈ
ಕಲಿಸಿ ಪ್ರಬುದ್ಧ ಅಲ್ಲಿ ಜಗತ್ತಿದಾಗ ನಾಡ ಮೇಲೆ ಬೆಳಿಲತ್ತ ಬಿಟ್ಟು ಬಿಟ್ಟಾರ.
ಹೌದು.
ಅವ್ರು ಕಲಿಸಿ ನಮ್ಮ ಇದೇ ಕಲಬುರಗಿ ಜಿಲ್ಲೆ ಜೇವರ್ಗಿ ತಾಲೂಕಿನ ಸೊನ್ನ ಗ್ರಾಮದ ಸೊನ್ನ ಶರಣು ಮಾಸ್ತರ್ ಕೈಯಾಗ ಕೊಟ್ಟು ಬಿಟ್ಟಾರ ನಮ್ಮನ್ನ.
ಹಾ ಹಾ ಹಾ, ಇವ್ರು ಹಿಡ್ಕೊಂಡು ಹೋರ್ ನೀವು ಅಂತ ಹೇಳಿ.
ಹಾ, ಕೊಟ್ಟು ಬಿಟ್ಟಾರ.
ಹೌದು ಹೌದು. ಹಾ ಹಾ
ಈಗ ನಮ್ಮದು ಸದ್ದ ಪಿಸ್ತೂಲ ಗೋಲಿ ಸಂಗಟ ಇರ್ತಾವ ಸಿದ್ದರಾಮಣ್ಣ, ಎದಕ್ಕೂ ಅಂತಂಗಿಲ್ಲ ನಾವು.
ಹಾ ಹಾ. ಆಮೇಲೆ ಹಿಂದಿನ ತನ್ ಮುಂದೆ ಮುಂದಿನ ತನ್ ಹಿಂದ ಆ ಕಡಿದು ಈ ಕಡಿದು ಗೋಳೆ ಮಾಡಿ ಮಡಿಚಿ ಬಾಯಾಗ ಇಟ್ಕೊಂಡು ಗೋನಿ ಮುಂಜಾನೆ ಹೋಲಿ ಹೋಲಿ ಬಿಡು ಅವ್ರಿಗೆ ಯಾಕ್ರಿ?
ದೇಶದೊಳಗ ಜಾಹಿರಾಯ್ತ ಕೊಕಟನೂರ ಸಂಘ.
ಮುಂದಕ್ಕೆ.
ಏ ಸೊನ್ನದ ಶರಣನ ಪದಗಳು ಕೇಳಿದ್ರೆ ತಿನ್ನುತ್ತೀರ. ಸೊನ್ನದ ಶರಣನ ಪದಗಳು ಕೇಳಿದ್ರೆ ತಿನ್ನುತ್ತೀರ. ದೇವರ ಮುಂದೆ ಸೊನ್ನದ ಶರಣನ ಪದಗಳು ಕೇಳಿದ್ರೆ ತಿನ್ನದ. ಸೊನ್ನದ ಶರಣನ ಪದಗಳು ಕೇಳಿದ್ರೆ ತಿನ್ನದ.